ಆಕೆ ವೃತ್ತಿಯಲ್ಲಿ ಕೊರಿಯೋಗ್ರಾಫರ್, ಕ್ಯಾಬ್ ಚಾಲಕನೊಂದಿಗೆ ಮದುವೆಯಾಗಿದ್ಲು. ಎಲ್ಲವೂ ಚೆನ್ನಾಗಿಯೇ ಇತ್ತು. ಆದ್ರೆ ಆ ಗಂಡನಿಗೆ ಅನುಮಾನದ ಹುಳ ತಲೆಗೆ ಹೊಕ್ಕಿತ್ತು. ಇದೇ ಹುಳ ಇವತ್ತು ಆಕೆಯನ್ನ ಬರ್ಬರವಾಗಿ ಹತ್ಯೆ ಮಾಡಿಸ್ಬಿಟ್ಟಿದೆ. ಕೊಂಚ ರೇಷ್ಮೆ ಕೊಂಚ ಹುಣ್ಣಿಮೆಯಂತ ಅಂದದವಳು. ನಾಟ್ಯದಲ್ಲೇ ಎಂಥವರನ್ನೂ ಸೆಳೆಯುತ್ತಿದ್ದ ಕೊರಿಯೋಗ್ರಾಫರ್ ಆಗಿದ್ಲು. ಆದ್ರೆ ಗಂಡನ ಅನುಮಾನದ ಭೂತ ಇದೀಗ ಚಂದುಳ್ಳಿ ಚಲುವೆಯ ಜೀವವನ್ನೇ ಬಲಿ ಪಡೆದು ಬಿಟ್ಟಿದೆ. ಶೀಲ ಶಂಕಿಸಿ ಪತಿಯಿಂದ ಪತ್ನಿಯ ಬರ್ಬರ ಹತ್ಯೆ. ಚೇರ್ಗೆ ಕಟ್ಟಿ ಹಾಕಿ ಕತ್ತು ಕೊಯ್ದ ಪಾಪಿ ಗಂಡ ಲಾಕ್. ತಾಳಿ ಕಟ್ಟಿದ ಗಂಡನಿಂದಲೇ ಕೊಲೆಯಾದ ದುರ್ದೈವಿ ಈ ಚೆಲುವೆ. ಹೆಸರು ನವ್ಯ. ಭದ್ರಾವತಿ ಮೂಲದ ಈಕೆ ಚಿಕ್ಕಬಳ್ಳಾಪುರ ಮೂಲದ ಕ್ಯಾಬ್ ಚಾಲಕ ಈ ಕಿರಣ್ನನ್ನ 3 ವರ್ಷಗಳ ಹಿಂದೆ ಮದುವೆಯಾಗಿದ್ಲು. Kengeri ಯ ವಿಶ್ವೇಶ್ವರಯ್ಯ ಲೇಔಟ್ ಮನೆಯಲ್ಲಿ ವಾಸವಾಗಿದ್ರು. ವೃತ್ತಿಯಲ್ಲಿ ಈಕೆ ಕೊರಿಯೋಗ್ರಾಫರ್ ಆಗಿದ್ದು ವಿವಿಧ ಖಾಸಗಿ ಶಾಲೆಗಳಿಗೆ ಹೋಗಿ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಿದ್ದವಳು. ಎಲ್ಲವೂ ಚೆನ್ನಾಗಿಯೇ ನಡೆದಿತ್ತು. ಆದರೆ ಪತಿ ಕಿರಣ್ಗೆ ಆಕೆ ಮೇಲೆ ಇತ್ತೀಚೆಗೆ ಸಂಶಯ ಶುರುವಾಗಿತ್ತು. ಇದೇ ಸಂಶಯದ ಭೂತ ಇದೀಗ ಆಕೆಯ ಹತ್ಯೆಗೆ ಕಾರಣವಾಗಿದೆ.
ನಾವೀಗ ಘಟನಾ ಸ್ಥಳದಲ್ಲಿದ್ದೇವೆ. ನೀವೀಗಾಗಲೇ TV9 ದೃಶ್ಯಾವಳಿಯಲ್ಲಿ ಗಮನಿಸಬಹುದಾಗಿದೆ. ಇದೇ ಒಂದು ಬಿಲ್ಡಿಂಗ್ನ ಎರಡನೇ ಮಹಡಿಯಲ್ಲಿ ಕಳೆದ 6 ತಿಂಗಳಿನಿಂದ ಬಾಡಿಗೆಗೆ ವಾಸವಿದ್ದಂತಹ ಕಿರಣ್ ಹಾಗೂ ನವ್ಯ ದಂಪತಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಅವರ ಮನೆಯಲ್ಲಿ ಆ ಪತ್ನಿ ನವ್ಯಾಳ ಕತ್ತು ಕುಯ್ದು ಭೀಕರವಾಗಿ ಪತಿ ಕಿರಣ್ ಕೊಲೆಯನ್ನ ಮಾಡಿ ಎಸ್ಕೇಪ್ ಆಗಿದ್ದಾನೆ ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಈಗಾಗಲೇ ಘಟನೆಗೆ ಸಂಬಂಧಪಟ್ಟಂತೆ ಘಟನಾ ಸ್ಥಳಕ್ಕೆ Kengeri ಪೊಲೀಸರು ಕೂಡ ಭೇಟಿಯನ್ನು ನೀಡಿದ್ದಾರೆ. ಕಳೆದ 6 ತಿಂಗಳ ಹಿಂದೆ ಈ ಒಂದು ಮನೆಯ ಎರಡನೇ ಮಹಡಿಯಲ್ಲಿ ಅವರಿಬ್ರು ಕೂಡ ಬಾಡಿಗೆಗಾಗಿ ವಾಸವಿದ್ರು. ಈ ಒಂದು ಪ್ರಕರಣದ ಪ್ರಮುಖ ಆರೋಪಿಯಾಗಿರ್ತಕ್ಕಂಥ ಪತಿ ಕಿರಣ್ ಚಿಕ್ಕಬಳ್ಳಾಪುರ ಮೂಲದವರಾಗಿದ್ದಾರೆ. ಕೊಲೆಯಾಗಿರ್ತಕ್ಕಂಥ ಪತ್ನಿ ನವ್ಯ ಭದ್ರಾವತಿ ಮೂಲದವರು ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಮನೆಗೆ ಆಗಾಗ ಸ್ನೇಹಿತರು ಕೂಡ ಭೇಟಿಯನ್ನು ನೀಡ್ತಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಸ್ಥಳೀಯರು ಕೂಡ ನೀಡಿರುವಂತಹ ಮಾಹಿತಿಯ ಪ್ರಕಾರ ಈಗಾಗಲೇ ಆಗಾಗ ಪತಿ ಮತ್ತು ಪತ್ನಿಯ ನಡುವೆ ವಿರಸದ ಹಿನ್ನೆಲೆಯಲ್ಲಿ ಜಗಳ ಕೂಡ ನಡೀತಿತ್ತು.
ಪತಿ ಕಿರಣ್ ಆಕೆಯನ್ನ ಚಿತ್ರಹಿಂಸೆ ಕೊಟ್ಟು ಹತ್ಯೆ ಮಾಡಿದ್ದಾನೆ. ಮೊದಲಿಗೆ ಆಕೆ ಮೇಲೆ ಹಲ್ಲೆ ಮಾಡಿ ಬಳಿಕ ಚೇರ್ಗೆ ಆಕೆಯನ್ನ ಕಟ್ಟಿ ಹಾಕಿದ್ದಾನೆ. ಬಳಿಕ ಕುತ್ತಿಗೆ ಕೊಯ್ದು ಬರ್ಬರವಾಗಿ ಹತ್ಯೆ ಮಾಡಿದ್ದಾನೆ.
ಜಗಳ ಮಾಡ್ತಿದ್ರು, ಮಾಮೂಲಿ ಜಗಳ ಅನ್ಕೊಂಡ್ವಿ, ಇಷ್ಟು ತನಕ ಹೋಗುತ್ತೆ ಅಂತ ನಮಗೂ ಗೊತ್ತಿಲ್ಲ. ಪೇರೆಂಟ್ಸ್ಗೆ ನಾವೇ ಇನ್ಫಾರ್ಮ್ ಮಾಡಿದ್ವಿ. ಅವರು ಹಂಗೇನ ಆಡ್ತಾರೆ ಬಿಡಿ, ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಅವರು ಹೇಳಿದ್ರು. ಓನರ್ಗೆ ಹೇಳಿದ್ರೆ ನಿಮಗೆ ತೊಂದರೆ ಆದರೆ ಹೇಳಿ, ನಾವು ಮಾತಾಡ್ತೀವಿ.
ಕೊಲೆ ಮಾಡಿ ಪರಾರಿಯಾಗಿದ್ದ ಪತಿ ಕಿರಣ್ನನ್ನ Kengeri ಪೊಲೀಸರು ಅರೆಸ್ಟ್ ಮಾಡಿದ್ದು ವಿಚಾರಣೆ ಮುಂದುವರೆಸಿದ್ದಾರೆ. ಶಿವಪ್ರಸಾದ್, TV9, Bengaluru.